ರೋಟರಿ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ತಿಪಟೂರು ತಾಲೂಕಿನ ಕೆರೆಗೋಡಿ ರಂಗಾಪುರದ ಪೀಠಾಧ್ಯಕ್ಷರಾದ ಏಳನೇ ಗುರು ಪರದೇಶಿ ಕೇಂದ್ರ ಮಹಾಸ್ವಾಮೀಜಿಗಳ ಎಪ್ಪತ್ಮೂರನೇ ಜನ್ಮ ವರ್ಧಂತಿ ಕಾರ್ಯಕ್ರಮದ ಅಂಗವಾಗಿ ಏಪ್ರಿಲ್ ಐದು ಶನಿವಾರದಂದು ರಂಗಾಪುರ ಮಠದ ಆವರಣದಲ್ಲಿ ರೋಟರಿ ಕ್ಲಬ್ ಮತ್ತು ಮಹಾಲಕ್ಷ್ಮಿ ಸೆಂಟ್ರಲ್ ರೋಟರಿ ಕ್ಲಬ್, ವಿಶ್ವ ನೀಡು ರೋಟರಿ ಕ್ಲಬ್ ಬೆಂಗಳೂರು ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ತಿಪಟೂರಿನ ವೈಭವಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆ, ತನ್ಮಯಿ ಊಂಡ್ ಕೇರ್ ಕ್ಲಿನಿಕ್ ಬೆಂಗಳೂರು ಇವರಿಂದ ಉಚಿತ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಮತ್ತು ಔಷಧಿ ವಿತರಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು ಅಂತ ರೋಟರಿ ಅಧ್ಯಕ್ಷ ಗವಿಯಣ್ಣ ಅವರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೋಟರಿ ನಡೆ ಹಳ್ಳಿಗಳ ನಡೆ ಎಂಬ ಘೋಷವಾಕ್ಯದೊಂದಿಗೆ ಈ ಭಾಗದ ಭಕ್ತಿ ಮತ್ತು ಶ್ರದ್ಧೆಯ ಧಾರ್ಮಿಕ ಕೇಂದ್ರ ರಂಗಾಪುರ ಕ್ಷೇತ್ರದ ಪೀಠಾಧ್ಯಕ್ಷರಾಗಿರುವ ಶ್ರೀ ಗುರು ಪರದೇಶಿ ಕೇಂದ್ರ ಸ್ವಾಮೀಜಿಗಳ ಜನ್ಮ ವರ್ಧಂತಿ ಕಾರ್ಯಕ್ರಮವನ್ನು ಗುರುಗಳ ಅಭಿಲಾಷೆಯಂತೆ ಗ್ರಾಮೀಣ ಭಾಗದ ಮಧ್ಯಮ ವರ್ಗದ ಜನರ ಆರೋಗ್ಯ ತಪಾಸಣೆಯೊಂದಿಗೆ ಆಚರಿಸಬೇಕು ಅಂತ ತೀರ್ಮಾನಿಸಲಾಗಿ ಈ ಶಿಬಿರವನ್ನು ಆಯೋಜನೆ ಮಾಡಲಾಗ್ತಾ ಇದೆ. ರಕ್ತದೊತ್ತಡ, ಸಕ್ಕರೆ ಕಾಯಿಲೆ, ಇಸಿಜಿ, ಎಕೋ ತಪಾಸಣೆಗೆ ಜೊತೆಗೆ ಉಚಿತ ಔಷಧ ನೀಡಲಾಗ್ತದೆ. ಅಲ್ಲದೆ ಭಗವಾನ್ ಮಹಾವೀರ ಜೈನ್ ಆಸ್ಪತ್ರೆ ವತಿಯಿಂದ ಮಕ್ಕಳಿಗೆ ಸೀಳು ತುಟಿ, ಸೀಳು ಅಂಗಳ, ಮೂಗಿನ ವಿಕಲಾಂಗತೆ, ಮುಖದ ವಿಕಲಾಂಗತೆ ಹುಟ್ಟಿನಿಂದ ಇದ್ದರೆ ಈ ಶಿಬಿರದಲ್ಲಿ ಉಚಿತ ಶಸ್ತ್ರಚಿಕಿತ್ಸೆ, ಉಚಿತ ಉಚಿತವಾದ ಔಷಧಿ ವಿತರಣೆ ಮಾಡಲಾಗುತ್ತೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ವೈದ್ಯ ಮಧುಸೂದನ್, ಎಂಎಸ್ ರಾಜು, ಪದಾಧಿಕಾರಿಗಳಾದ ಸಚಿನ್, ನಟರಾಜು, ಅಶೋಕ್ ಕುಮಾರ್, ಕೃಷ್ಣ ಪ್ರಸಾದ್, ರಮೇಶ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನಾಗರಾಜ ತಿಪಟೂರು.
ಇಲ್ಲಿ ಸೇರಿರೋ ಮಿತ್ರ ಪತ್ರಕರ್ತರಿಗೆಲ್ಲ ನಮಸ್ಕಾರ. ಈ ದಿನ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತೇಳಿ ನಾವು ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ವಿ. ವಿಷಯ ಏನೆಂದರೆ, ಐದನೇ ತಾರೀಕು ನಾಲ್ಕನೇ ಈಗ ಮುಂದಿನ ಶನಿವಾರ ದಿವಸ ಒಂದು ಉಚಿತ ಆರೋಗ್ಯ ಶಿಬಿರನ ರಂಗಾಪುರ ಮಠದಲ್ಲಿ ನಾವು ಇಟ್ಕೊಂಡಿದ್ದೀವಿ. ಏಕೆಂದರೆ ಅವತ್ತು ಸ್ವಾಮೀಜಿಯವರ ಜನ್ಮದಿನೋತ್ಸವ, ಆ ದಿನ ಸುಬ ಅಂತೇಳಿ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಜನಕ್ಕೆಲ್ಲ ಒಂದು ಅನುಕೂಲ ಆಗಲಿ, ನಮ್ಮ ನಮ್ಮ ರೋಟ್ರಿಯಿಂದ ಒಂದು ಒಳ್ಳೆಯ ಕಾರ್ಯ ಆಗಲಿ, ರೋಟ್ರಿ ನಡೆ ಹಳ್ಳಿ ಕಡೆಗೆ ಅಂಥೇಳಿ ಒಂದು ಹಳ್ಳಿ ಜನಕ್ಕೆ ಒಳ್ಳೆಯದಾಗಲಿ ಅಂಥೇಳಿ ನಾವು ಒಂದು ಆರೋಗ್ಯ ಶಿಬಿರ. ಡಾಕ್ಟರ್ಸ್ ಎಲ್ಲ ಬರ್ತಾ ಇದ್ದಾರೆ, ಕಣ್ಣಿನ ಡಾಕ್ಟ್ರು ಬರ್ತಾರೆ, ಆಮೇಲೆ ಹೃದಯ ತಜ್ಞರು ಬರ್ತಾರೆ, ಆಮೇಲೆ ಸ್ತ್ರೀರೋಗ ತಜ್ಞರು ಬರ್ತಾ ಇದ್ದಾರೆ, ಆಮೇಲೆ ಮಕ್ಕಳ ಡಾಕ್ಟ್ರು, ಆಮೇಲೆ ವೂಂಡ್ ಒಂದು ಗಾಯಗಳು ಇದಕ್ಕಾಗಿ ಅವ್ರ ಟ್ರೀಟ್ಮೆಂಟು, ಕಾಲು ಕಾಲು ಜೋಡಣೆ, ಕೃತಕ ಕಾಲು ಜೋಡಣೆ ಅದು ಪ್ರ ಇದೆ. ಆಮೇಲೆ ಡೆಂಟಲ್ನು ಕಣ್ಣಿನ ಡೆಂಟಲ್ ಡಾಕ್ಟ್ರುಗಳು ಬರ್ತಾ ಇದ್ದಾರೆ. ಹೀಗಾಗಿ ಅದ್ರ ಉಪಯೋಗನ ನಮ್ಮ ಹಳ್ಳಿ ಜನಕ್ಕೆ ತಲುಪಿಸ್ಬೇಕು ಅಂಥೇಳಿ ಒಂದು ನಾವು ರೋಟ್ರಿಯಿಂದ ಎಲ್ಲ ತೀರ್ಮಾನ ತಗೊಂಡು ನಾವು ಅದನ್ನು ಕೆಲಸ ಮಾಡ್ತಾಯಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ನಮಗೆ. ಹಂಗಾಗಿ ಹೆಚ್ಚೆಚ್ಚು ಜನ ಸೇರಲಿಕ್ಕೆ ನಿಮ್ಮಿಂದಲೇ ಸಾಧ್ಯ. ನೀವು ಒಂದು ಒಂದು ವಿಷಯನ ಜೊತೆ ವಿಚಾರನ ಜನಗಳಿಗೆ ತಿಳಿಸಿದರೆ ಜನ ಸ್ವಲ್ಪ ಹೆಚ್ಚಿಗೆ ಅದರಿಂದ ಅನುಕೂಲ ಪಡ್ಕೊಂತಾರೆ ಅನ್ನೋದು ನಮ್ಮ ಅಭಿಲಾಷೆ. ಯಾಕೆಂದರೆ ನಾವು ಅರವತ್ತೈದು ವರ್ಷದಿಂದ ರೋಟ್ರಿ ಇದೆ, ನಮ್ಮ ತಿಪಟೂರು ರೋಟ್ರಿ ಜನಪರ ಕಾರ್ಯಗಳನ್ನ ಇದೇ ಥರ ಮಾಡ್ಕೊಂಬರ್ತಾಯಿದ್ವಿ, ಅರವತ್ತೈದು ವರ್ಷದಿಂದಲೂ ಮಾಡ್ತಾಯಿದ್ವಿ. ಈಗ ನಾವು ಅರವತ್ತೈದನೇ ಅಧ್ಯಕ್ಷರು. ಹಂಗಾಗಿ ನಮ್ಮದು ನಾವು ಹಳ್ಳಿ ಜನ, ಹಳ್ಳಿಯಿಂದ ಬಂದವರು. ಹಂಗಾಗಿ ನಮ್ಗೆ ಏನಿದ್ರು ಹಳ್ಳಿ ಜನಕ್ಕೆ ಒಂದು ಒಳ್ಳೆಯ ಉಪಯೋಗ ಆಗಲಿ, ಆ ಜನಕ್ಕೆ ನಾವು ಕಷ್ಟ ಸುಖ ಎಲ್ಲ ನೋಡ್ಕೊಂಬಂದಿದ್ದೀವಿ. ಬಡತನದಲ್ಲಿ ಬೆಳೆದು ಆ ಹಳ್ಳಿ ಜನ ಯಾವ ರೀತಿ ಜೀವನ ಮಾಡ್ತಾರೆ, ಅವರಿಗೆ ಯಾವ್ದಾರ ಒಂದು ಈಗ ಹಾರ್ಟ್ ಆಪ್ರೇಷನ್ನು ಅಂತ ಅಂದರೂ ಅಂದರೆ ಭಯ, ಮೂರ್ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಬೇಕು ಅಂತೇಳಿ. ಹಂಗಲ್ಲ, ಈಗ ನಾವು ರೋಟ್ರಿಯಿಂದ ಏನು ಅಂತಂದರೆ ಆ ರೋಟ್ರಿ ಇದು ಹೃದಯ ಶಸ್ತ್ರಚಿಕಿತ್ಸೆನೂ ಮಾಡಿಸ್ತಾ ಇದ್ದೀವಿ ಫ್ರೀಯಾಗಿ. ಆಮೇಲೆ ಯಾವುದೇ ಆಗಲಿ, ಯಾವುದು ಗರ್ಭ ನಿರೋಧಕ ಗರ್ಭ ಇರುತ್ತಲ್ಲ, ಗರ್ಭಕೋಶ ತೊಂದರೆ, ಅದನ್ನು ಆಪ್ರೇಷನ್ ಮಾಡಿಸ್ತಾ ಇದ್ದೀವಿ ಹೆಣ್ಮಕ್ಳಿಗೆ. ಆಮೇಲೆ ಕ್ಯಾನ್ಸರ್ ಅವೇರ್ನೆಸ್ ಮಾಡ್ತಾಯಿದ್ದೀವಿ. ಇನ್ನು ಒಳ್ಳೊಳ್ಳೆ ಕೆ ಇದನ್ನ ಮಾಡ್ತಾಯಿದ್ದೀವಿ. ಅದರಿಂದ ನಾವು ಇದೊಂದು ಒಳ್ಳೆಯ ಪ್ರೋಗ್ರಾಮ್ ಅಂತೇಳಿ ತೀರ್ಮಾನ ಮಾಡ್ಕೊಂಡು ನನಗೆ ಫಸ್ಟು ಸಹಪಾಠಿ ನಾನು ಮಾಡಲಿಕ್ಕೆ ಎಂಕರೇಜ್ ಕೊಟ್ಟವರು ನಮ್ಮ ರಾಜಣ್ಣವರು. ಹಿಂಗೆ ಮಾಡಲಿಲ್ಲ ಅಂತೇಳಿ ನಾನೇನಿಲ್ಲ, ಸುಮ್ಮನೆ ಒಂದು ಬೋರ್ ಹಾಕ್ಸೋಕ್ಕೆ ಕರೆಸಿದ್ದೆ ಅವ್ರನ್ನ, ಯಾರನ್ನಾರು ಹೇಳ್ರಿ ಇದ್ದರೆ ಅಂತೇಳಿ. ಅವತ್ತ ಮಾತಾಡಿದ್ರು ಹಿಂಗೆ. ಅವತ್ತ ಮಾತಾಡಿದಾಗ ರಾಜಣ್ಣವ್ರು ಹೇಳಿದರು, ಐದನೇ ತಾರೀಕು ಅವತ್ತ ನಾನು ರಾಜಣ್ಣವರು ನಮ್ಮ ಡಾಕ್ಟ್ರು ಮೂರು ಜನ ಹೋಗಿ ಸ್ವಾಮೀಜಿಯವ್ರನ್ನ ಕಂಡ್ವಿ. ಅವರು ಒಪ್ಪಿಗೆ ಕೊಟ್ಟರು, ಮಾಡ್ರಪ್ಪ ನಾನಿದ್ದೀನಿ ಮಾಡಿರಿ, ಎಲ್ಲ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ನಿಮ್ಮ ಸಹಕಾರ ಕೋರ್ತಾ ಇದ್ದೀನಿ. ದಯವಿಟ್ಟು ನೀವೆಲ್ಲ ಬಂದು ಅವತ್ತು ನಮಗೆ ಒಳ್ಳೆಯ ಆಶೀರ್ವಾದ ಮಾಡಿ, ಒಳ್ಳೆ ಕಾರ್ಯ ಚೆನ್ನಾಗಿ ನಡ್ಕೊಂಡು ಹೋಗಲಿ ಅಂಥೇಳಿ ನನ್ನ ಒಂದು ಅಭಿಮತ.
ನೋಡೋದು ಒಂದು ಒಳ್ಳೆ ಆರೋಗ್ಯ ಕೊಡಪ್ಪ ಅಂತ, ಅದಾದ್ಮೇಲೆ ಮಿಕ್ಕಿದ್ದೆಲ್ಲ ಅಂತ ನಾವೆಲ್ಲ ಅದನ್ನ ದಿನ ಎಕ್ಸ್ಪೀರಿಯನ್ಸ್ ಮಾಡ್ತಾನೆ ಇದ್ದೀವಿ. ಆ ಥರದ ಒಂದು ನಿಟ್ಟಿನಲ್ಲಿ ರೋಟರಿ ತಿಪಟೂರು ಮತ್ತು ನಮ್ಮ ಡಾಕ್ಟರ್ ಮಧುಸೂದನ್ ಅವರು ಅವ್ರ ಟೀಮೆಲ್ಲ ಸೇರಿಕೊಂಡು ಒಂದು ಆರೋಗ್ಯ ಶಿಬಿರ ಮಾಡಬೇಕು ಅಂತ ಅಂದ್ಕೊಂಡು ಅಲ್ಲಿ ನಮ್ಮ ರಂಗಾಪುರದಲ್ಲಿ ಬುದ್ಧಿಯವ್ರ ಹತ್ರ ಕೇಳಿದಾಗ ಅವರು ಅದಕ್ಕೆ ಎಲ್ಲ ಥರ ಸಹಕಾರ ಕೊಡ್ತೀವಿ ಅಂತ ಹೇಳಿ ಒಂದು ಆಪರ್ಚುನಿಟಿ ನಮಗೆ ಕೊಟ್ಟಿದ್ದಾರೆ. ರೋಟರಿ ಪ್ರತಿ ಸಲಿನೂ ಈ ಥರ ಸೋಷಿಯಲ್ ಸರ್ವಿಸಲ್ಲಿ ಇದ್ದೇ ಇದೆ. ನೀವೆ ನೀವೆಲ್ಲ ಅದನ್ನು ನೋಡ್ತಾ ಇದ್ದೀರಾ. ಆಮೇಲೆ ಇಲ್ಲೂ ಕೆಲವರೆಲ್ಲ ನಮ್ಮ ಪಾಸ್ಟ್ ರೋಟೇರಿಯನ್ಸ್ ಇದ್ದೀರಿ, ಅವ್ರಿಗೆಲ್ಲರಿಗೂ ಗೊತ್ತಿದೆ ಯಾವ ಥರ ನಡೀತಾ ಇದೆ. ಪ್ರೆಸೆಂಟ್ ರೋಟೇರಿಯನ್ ಇದ್ದಾರೆ ನಮ್ಮ ಪ್ರಕಾಶ್ ಅಣ್ಣ ಅವರೆಲ್ಲ. ಅಥವಾ ಸೊ ಇದೊಂದು ಆರೋಗ್ಯ ಶಿಬಿರನ ಸ್ವಲ್ಪ ಬೃಹತ್ವ ಸ್ವಲ್ಪ ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಆದಷ್ಟು ನಮಗೆ. ಆಮೇಲೆ ಅದೇ ಇವರು ನಮ್ಮ ಪ್ರೆಸಿಡೆಂಟ್ ಹೇಳ್ದಂಗೆ ರೋಟರಿ ನಡೆ ಹಳ್ಳಿ ಕಡೆ ಅನ್ನೋದೊಂದು ನಾವು ಕಾನ್ಸೆಪ್ಟ್ ಇಟ್ಕೊಂಡು ಸೊ ಎಲ್ಲರಿಗೂ ಸ್ವಲ್ಪ ದೂರದಲ್ಲಿ ರೀಚ್ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಇದನ್ನು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲ ಸಹಕಾರ ನಮ್ಗೆ ಇದೇ ಥರ ಕೊಟ್ಟು ಅದೊಂದು ಸಕ್ಸಸ್ಫುಲ್ ಪ್ರೋಗ್ರಾಮ್ ಆಗಲಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊತೀನಿ. Thank you.
Already ನಮ್ಮ ರೋಟರಿ ಅಧ್ಯಕ್ಷರಾದ ಗವಿಯಣ್ಣವರು ಹಲವಾರು ವಿಚಾರಗಳನ್ನು ನಿಮ್ಮಲ್ಲಿ ಚರ್ಚೆ ಮಾಡಿರ್ತಾರೆ.
ವಿಚಾರ ಇಷ್ಟೇ ಮಾಧ್ಯಮ ಮಿತ್ರರೇ, ಪರಮ ಪೂಜ್ಯರ ಜನ್ಮ ವರ್ಧಂತಿ ಕಾರ್ಯಕ್ರಮ ಏಪ್ರಿಲ್ ಐದು ನಾಲ್ಕನೇ ತಿಂಗಳಲ್ಲಿ ಮಠದ ಆವರಣದಲ್ಲಿ ಆಯೋಜಿಸಿರೋದ್ರಿಂದ ನಮ್ಮ ಗವಿಯಣ್ಣರು ಹಳ್ಳಿ ಭಾಗದಲ್ಲಿ ಬೆಳೆದಂಥ ವ್ಯಕ್ತಿ,
ಹ್ಞೂ. ಹಾಂ ಹಾಂ. ನಿಮಿಷ ಪ್ರೆಸ್ ಮೀಟಲ್ಲಿದ್ದೀನಿ, ಮಾಡ್ತೀನಿ.
ಹಲವಾರು ತುಂಬ ಅಡೆತಡೆಗಳಿಂದ ಜೀವನವನ್ನು ಸಾಗಿಸುತ್ತಾ ಮಗನ್ನ ಇವತ್ತು ಒಂದು ಉತ್ತಮ ಡಾಕ್ಟರ್ ಆಗಿ ರೂಪಿಸಿರುತ್ತಾರೆ. ಅವರ ಆಸೆ ಇಷ್ಟೇ, ರಜಣ್ಣರೇ, ಜನಗಳಿಗೆ ನಮ್ಮ ಕಡೆಯಿಂದ, ನಮ್ಮ ರೋಟರಿ ಸಂಸ್ಥೆಯಿಂದ ಏನಾದರೂ ಆರೋಗ್ಯ ಚೆನ್ನಾಗಿದ್ದರೆ ಜನಗಳು ಇವತ್ತು ಏನಾದರೂ ಮಾಡ್ತಾರೆ. ಅದರ ಕಾಳಜಿ ನಾವು ತಗೊಂಡು ಏನಾದರೂ ನಾವು ಒಂದು ಶಿಬಿರ ಮಾಡಿದರೆ ಜನಗಳಿಗೆ ಅನುಕೂಲ ಆಗ್ತದೆ. ಗ್ರಾಮ ಗ್ರಾಮೀಣ ಪ್ರದೇಶದಲ್ಲಿ ಅದು ರೈತರು, ನೀವು ಇವತ್ತು ನೋಡ್ತೀರಿ, ಇವತ್ತಂತ ಬೆಳೆಯೋ ಮಕ್ಕಳುಗಳು ಕಿರಿಯರ್ನಾಗ್ಬೋದು, ಗ್ರಾಮೀಣ ಪ್ರದೇಶದ ಏನೋ ಒಂದು ಸುಮಾರು ವೇಷಭೂಷಣ ಹೆಂಗಿದೆ ಅಂದ್ರೆ ಅವ್ರು ಮಾತಾಡ್ಸೋದೇ ಕಮ್ಮಿ. ಅಂಥ ವಿಚಾರದಲ್ಲಿ ಅಂಥವ್ರಿಗೆ ತಲುಪಬೇಕು. ಇವತ್ತು ನೀವೇನು ಮಾಧ್ಯಮ ಮಿತ್ರರಿದ್ದೀರಿ, ಹಲವಾರು ವಿಚಾರಗಳನ್ನು ಎಲ್ಲರಿಗೂ ಮುಟ್ಟಿಸೋಂಥ ಕೆಲಸಗಳನ್ನು ನೀವು ಸದಾ ಮಾಡ್ತಾ ಬರ್ತೀರಿ. ಇಂಥ ವಿಚಾರವನ್ನು ಗ್ರಾಮೀಣ ಪ್ರದೇಶಕ್ಕೆ ತಲುಪಿಸ್ಬೇಕು, ಹಲವಾರು ಜನಗಳಿಗೆ ಅನುಕೂಲ ಆಗ್ತದೆ. ಇದು ನಿಮ್ಮಿಂದ ಸಾಧ್ಯ. ಆದ್ದರಿಂದ ಈ ವಿಚಾರವನ್ನು ಆದಷ್ಟು ನಿಮ್ಮ ಕೈಲಿ ಎಷ್ಟಾಗ್ತದೆ ಅಷ್ಟನ್ನು ವಿಚಾರ ಬೇರೆ ಕಡೆ ತಲುಪಿಸಿ, ಗ್ರಾಮೀಣ ಜನಗಳಿಗೆ ತಲುಪಿಸಿ, ಜನಗಳನ್ನು ಆ ಸದುಪಯೋಗ ಪಡ್ಕೋಬೇಕು ಆರೋಗ್ಯದ ವಿಷಯ. ಇಷ್ಟನ್ನು ಮಾಡಬೇಕು ಅಂತ ನಿಮ್ಮಲ್ಲಿ ದಯವಿಟ್ಟು ನಾವು ಕಳಕಳಿಯಿಂದ ಕೇಳ್ಕೊತೀವಿ.
ಅಂತಂದರೆ ನಾಳೆ ನಾವೇನು ಬೇಕಾದ್ರೂ ಸಂಪಾದನೆ ಮಾಡ್ಬೋದು ಸುಖವಾಗಿ. ಆರೋಗ್ಯನೇ ಇಲ್ಲ ಅಂತಂದ ಪಕ್ಷದಲ್ಲಿ ಅದು ಕಷ್ಟ ಆಗ್ತದೆ. ಸೊ ಆ ಒಂದು ವಿಚಾರ ಇಟ್ಕೊಂಡು ರೋಟರಿ ಸಂಸ್ಥೆ ನಮಗೆ ಈ ಒಂದು ಬುದ್ಧಿಯವ್ರ ದಿನ ಐದನೇ ತಾರೀಕು, ಏನು ಶಾರ್ಟ್ ನೋಟಿಸ್ ಇದು, ಇದು ಪ್ಲ್ಯಾನ್ ಇರಲಿಲ್ಲ ಆ್ಯಕ್ಚುಲಿ. ಅವತ್ತು ಒಂದು ಆರೋಗ್ಯ ಶಿಬಿರ ಮಾಡೋಣ, ಬುದ್ಧಿಯವ್ರ ವರ್ಧಂತಿ ಇದೆ ಅವತ್ತು ಮಾಡೋಣ ಅಂತ ಕೇಳ್ಕೊಂಡಾಗ ಆಯಿತು ಅಂತ ನಾವು ಆಸ್ಪತ್ರೆ ಕಡೆಯಿಂದ ನಮ್ಮ ಕಡೆಯಿಂದ ಏನು ಸಹಕಾರ ಬೇಕು ಪೂರ್ತಿಯಾಗಿ ಸಂಪೂರ್ಣ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದೀವಿ. ಮತ್ತು ಅದರ ಅಂಗವಾಗಿ ಕೆಲವೊಂದು ಆಸ್ಪತ್ರೆ ಸಹಯೋಗದೊಂದಿಗೆ, ಬೆಂಗಳೂರು ಆಸ್ಪತ್ರೆ ಸಹಯೋಗದೊಂದಿಗೆ ಈ ಒಂದು ಏನು ಆರೋಗ್ಯ ಶಿಬಿರ ಇದೆ ಬೃಹತ್ ಮಟ್ಟದಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಿ, ಮತ್ತು ಉಚಿತವಾಗಿ ಇದರಿಂದ ಏನು ಪೇಷಂಟ್ ನಾವು ನೋಡ್ತೇವೆ, ನೋಡಿ ಸುಮ್ಮನೆ ಕಳಿಸೋದಂತಲ್ಲ, ಉಚಿತವಾಗಿ ಶಸ್ತ್ರಚಿಕಿತ್ಸೆ ಅಥವಾ ಏನಾದರೂ ಕಾಯಿಲೆಗಳಿದ್ದರೆ ಅದಕ್ಕೆ ಉಚಿತವಾಗಿ ಮಾಡಿಕೊಡ್ತೇವೆ ಅಂತ ಅದನ್ನು ಔಷಧಿಗಳನ್ನು ವಿತರಣೆ ಮಾಡ್ತೇವೆ, ಫ್ರೀಯಾಗಿ ಔಷಧಿಗಳನ್ನು ವಿತರಣೆ ಮಾಡೋದು ಮತ್ತು ಶಸ್ತ್ರಚಿಕಿತ್ಸೆನೂ ಮಾಡಿಕೊಡುವಂಥದ್ದು. ಇದನ್ನು ಮಾಡಬೇಕು ಅಂತ ನಾವೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಬುದ್ಧಿಯವರ ಒಂದು ಆವರಣದಲ್ಲಿ, ಮಠದ ಆವರಣದಲ್ಲೇ ಆಯೋಜಿಸಬೇಕು ಅಂತ ಇದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇದನ್ನು ಯಶಸ್ವಿ ಆಗಬೇಕು ಅಂದರೆ ನಿಮ್ಮೆಲ್ಲ ಸಹಕಾರಗಳು ನಮಗೆ ಬೇಕು. ಓಕೆ, ಇದನ್ನು ಎಲ್ಲರಿಗೂ ಮುಟ್ಟಿಸಿ ಆ ಒಂದು ಶಿಬಿರಕ್ಕೆ ಬರುವಂತೆ ಎಲ್ಲರೂ ಇದನ್ನು ಸುದ್ದಿನ ಮಾಡಬೇಕು ಅಂತ ಕೇಳ್ಕೊಂಡು.